Hello everyone, welcome back to my channel. ಇಂದಿನ ವಿಡಿಯೋದಲ್ಲಿ ನಾವು partsofspeechನ ಭಾಗವಾದಂತಹ conjunctions ಅಂದರೆ ಸಮುಚ್ಚಯಗಳ ಬಗ್ಗೆ ನೋಡೋಣ. conjunctions ಅಂದರೆ ಸಮುಚ್ಚಯಗಳು. What is conjunction? A conjunction is a link word that connects words, phrases, clause or sentences together. ನೋಡಿ, conjunctions ಅಂದರೆ ಸಮುಚ್ಚಯಗಳು. ನೋಡಿ, ಜಂಕ್ಷನ್ ಅನ್ನುವಂಥ ಶಬ್ದವನ್ನು ನೀವು ಕೇಳಿರ್ತೀರ. ಜಂಕ್ಷನ್ ಅಂದರೆ ಕೂಡಿಸು ಅಂತ ಅರ್ಥ ಆಗುತ್ತೆ. ಈಗ ರೈಲ್ವೆ ಜಂಕ್ಷನ್ಸ್ಗಳಂತ ಇರ್ತವೆ, ಅಂದರೆ ಬೇರೆ ಬೇರೆ ಹಳಿಗಳು ಕೂಡುವಂತಹ ಒಂದು ಸ್ಥಳಗಳಿಗೆ ನಾವು ಜಂಕ್ಷನ್ ಅಂತ ಕರಿತೀವಿ. ಹಾಗಾಗಿ ಇಲ್ಲಿ ಕಂಜಂಕ್ಷನ್ ಅಂತಂದರೆ ಎರಡು ಶಬ್ದಗಳನ್ನು, ಎರಡು ಫ್ರೇಸಸ್, ಎರಡು ಕ್ಲಾಸಸ್ ಅಥವಾ ಎರಡು ಸೆಂಟೆನ್ಸಸ್ಗಳನ್ನು ಒಟ್ಟಿಗೆ ಕೂಡಿಸುವಂತಹ ಶಬ್ದಗಳನ್ನೇ ನಾವು conjunctions ಅಂತ ಕರಿತೀವಿ. For example, Vidya and Divya are friends ಅಂತ ಇದೆ. ಇಲ್ಲಿ ವಿದ್ಯಾ ಮತ್ತು ದಿವ್ಯಾ ಈ ಇಬ್ಬರನ್ನ ಕೂಡಿಸುವಂತಹ ಕೆಲಸ ಮಾಡಿರುವುದು ಆ್ಯಂಡ್ ಅನ್ನುವಂತಹ ಕಂಜಂಕ್ಷನ್. ಇನ್ನು ಅದೇ ರೀತಿ I drink tea or coffee but not Boost ಅಂತ ಇದೆ. ಇಲ್ಲಿ I drink tea ಮತ್ತು ಕಾಫಿ ಮತ್ತು not ಬೂಸ್ಟ್ ಅನ್ನುವಂತಹ ಶಬ್ದಗಳ ನಡುವೆ ಸಂಬಂಧಗಳನ್ನು ಕೊಡುವಂತಹ ಕೆಲಸವನ್ನು ಆರ್ ಮತ್ತು ಬಟ್ ಅನ್ನುವಂತಹ ಕಂಜಂಕ್ಷನ್ಸ್ಗಳು ಮಾಡಿವೆ. So I drink tea or coffee but not Boost. So ಈ I drink tea, coffee, not Boost ಈ ಮೂರನ್ನು ಕೂಡಿಸುವಂಥ ಕೆಲಸ ಮಾಡಿರೋದು ಆರ್ ಮತ್ತು ಬಟ್. ಇನ್ನು Priya is clever but lazy. Priya ಎಲ್ಲ ಜಾಣಳಿದ್ದಾಳೆ, ಆದರೆ ಏನು ಮಾಡೋದು, ಲೇಜಿ ಆಗಿದ್ದಾಳೆ. ಸೊ ಆದರೆ ಇಲ್ಲಿ ಕ್ಲೆವರ್ ಮತ್ತು ಲೇಜಿ ಎರಡನ್ನೂ ಹೇಳಬೇಕಾಗಿದೆ. ಹಾಗಾದರೆ ಎರಡನ್ನೂ ಕೂಡಿಸುವಂತಹ ಕೆಲಸ ಮಾಡಿರೋದು ಬಟ್ ಅನ್ನುವಂತಹ conjunction. Kinds of conjunctions, ಕಂಜಂಕ್ಷನ್ನ ವಿಧಗಳು. ನೋಡಿ, ಒಟ್ಟು ಮೂರು ರೀತಿಯಾಗಿ ನಾವು ಕೈಂಡ್ಸ್ ಆಫ್ ಕಂಜಂಕ್ಷನ್ಸನ್ನು ನೋಡ್ತೀವಿ. ಕೋಆರ್ಡಿನೇಟಿಂಗ್ conjunctions, ಎರಡನೇದು ಸಬ್ ಆರ್ಡಿನೇಟಿಂಗ್ conjunctions, ಮೂರನೇದು ಕೋ ರಿಲೇಟಿವ್ conjunctions ಅಂತ. ಸೊ ಮೊದಲೇದಾಗಿ ಕೋಆರ್ಡಿನೇಟಿಂಗ್ ಕಂಜಂಕ್ಷನ್ಸನ್ನು ನೋಡೋದಾದರೆ, it joins together words, phrase or clauses of independent statements or sentences. ಅಂದರೆ ಕೋಆರ್ಡಿನೇಟಿಂಗ್ ಕಂಜಂಕ್ಷನ್ಸ್ಗಳು ಎರಡು ಇಂಡಿಪೆಂಡೆಂಟ್ ಸ್ಟೇಟ್ಮೆಂಟ್ಸ್ಗಳನ್ನು ಅಥವಾ ಸೆಂಟೆನ್ಸ್ಗಳನ್ನು ಕೂಡಿಸುವಂತಹ ಕೆಲಸಗಳನ್ನು ಮಾಡುತ್ತವೆ. ನೋಡಿ, ಎರಡು ಅಂದರೆ ಎರಡು ಇಂಡಿಪೆಂಡೆಂಟ್ ಆಗಿರಬೇಕು, ಎರಡು ಸೆಂಟೆನ್ಸ್ ಒಂದರ ಮೇಲೆ ಒಂದು ಡಿಪೆಂಡ್ ಆಗಿರಬಾರ್ದು. ಅಂತಹ ಸೆಂಟೆನ್ಸ್ಗಳನ್ನು ನಾವು ಕೋಆರ್ಡಿನೇಟಿಂಗ್ ಕೋಆರ್ಡಿನೇಟಿಂಗ್ ಕಂಜಂಕ್ಷನ್ಸ್ಗಳ ಮೂಲಕ ಕೂಡಿಸ್ತೀವಿ. ಹಾಗಾದರೆ ಕೋಆರ್ಡಿನೇಟಿಂಗ್ conjunctions ಯಾವಪ್ಪ ಅಂತಂದರೆ and, but, for, or, yet, so, still ಇವೆಲ್ಲವೂ ಕೋಆರ್ಡಿನೇಟಿಂಗ್ conjunctions. ಎಕ್ಸಾಂಪಲ್ಸನ್ನು ನೋಡೋದಾದರೆ Sunil is intelligent but dangerous. Sunil intelligent, intelligent ಅನ್ನೋದು ಒಂದು ಇಂಡಿಪೆಂಡೆಂಟು, ಡೇಂಜರಸ್ ಅನ್ನೋದು ಕೂಡ ಇಂಡಿಪೆಂಡೆಂಟ್ ಆಗಿದೆ. ಹಾಗಾಗಿ ಅವೆರಡನ್ನು ಕೂಡಿಸಿದ್ದು ಬಟ್ ಅನ್ನುವಂಥ ಕೋಆರ್ಡಿನೇಟಿಂಗ್ ಕಂಜಂಕ್ಷನ್. ಇನ್ನು Monica got first rank for she study well. Monica first ರ್ಯಾಂಕನ್ನು ಪಡೆದಿದ್ದಾಳೆ. ಯಾಕೆ? ಅವಳು ಸರಿಯಾಗಿ ಅಭ್ಯಾಸ ಮಾಡಿದ ಕಾರಣ, ಓದಿದ ಕಾರಣ, ಅವಳು ಓದಿದ್ದಕ್ಕಾಗಿ, ಅವಳು ಚೆನ್ನಾಗಿ ಅಭ್ಯಾಸ ಮಾಡಿದ್ದಕ್ಕಾಗಿ ಅವಳು ಫಸ್ಟ್ ರ್ಯಾಂಕನ್ನು ಪಡೆದಿದ್ದಾಳೆ. Aishwarya is beautiful still she is not proud ಅಂತ ಇದೆ. ಐಶ್ವರ್ಯ is beautiful ಅನ್ನುವಂಥದ್ದು ಒಂದು independent, she is not proud ಅನ್ನುವಂಥದ್ದು ಇಂಡಿಪೆಂಡೆಂಟು, ಸ್ಟಿಲ್ ಅನ್ನೋದು ಎರಡನ್ನು ಕೂಡಿಸಿದೆ. ಹಾಗಾಗಿ ಐಶ್ವರ್ಯ is beautiful, ಐಶ್ವರ್ಯ ಸುಂದರವಾಗಿದ್ದರೂ ಕೂಡ still she is not proud, ಅದರ ಬಗ್ಗೆ ಅವಳಿಗೆ ಅಹಂಕಾರವಿಲ್ಲ. ಐಶ್ವರ್ಯ ಸುಂದರವಾಗಿದ್ದರೂ ಅದರ ಬಗ್ಗೆ ಅವಳಿಗೆ ಅಹಂಕಾರವಿಲ್ಲ. ಇನ್ನು ಎರಡನೇದಾಗಿ ಸಬಾರ್ಡಿನೇಟಿಂಗ್ conjunctions ಅಂತ ಬರ್ತವೆ. It joins a subordinate clause and a main clause on which they depend for its complete meaning. ನೋಡಿ, ಸಬಾರ್ಡಿನೇಟಿಂಗ್ ಕಂಜಂಕ್ಷನ್ಸನ್ನು ಏನು ಹೇಳ್ತಪ್ಪ ಅಂತಂದರೆ, ಇದು ಕಂಪ್ಲೀಟ್ ಮೀನಿಂಗ್ ಬರಬೇಕಾದ್ರೆ ಈ ಸಬಾರ್ಡಿನೇಟಿಂಗ್ ಕಂಜಂಕ್ಷನನ್ನು ನಾವು ಬಳಸಬೇಕು. ಅಂದರೆ ಒಂದು ಸೆಂಟೆನ್ಸಲ್ಲಿ ಬರುವಂಥ ಕ್ಲಾಸ್ ಮತ್ತು ಮೇನ್ ಕ್ಲಾಸಿಗೂ ಮತ್ತು ಸಬ್ ಕ್ಲ ಸಬಾರ್ಡಿನೇಟ್ ಕ್ಲಾಸಿಗೂ ಒಂದು ಮೀನಿಂಗ್ ಬರಬೇಕಾದ್ರೆ, ಒಂದು ಕಂಪ್ಲೀಟ್ ಮೀನಿಂಗ್ ಬರಬೇಕಾದ್ರೆ ಈ ಕಂಜಂಕ್ಷನ್ಸನ್ನು ನಾವು ಬಳಸ್ತೀವಿ. ನಿಮಗೆ ಎಕ್ಸಾಂಪಲ್ಸ್ ನೋಡಿದರೆ ಗೊತ್ತಾಗುತ್ತೆ. ಹಾಗಾದರೆ ಸಬಾರ್ಡಿನೇಟಿಂಗ್ conjunctions ಯಾವ್ಯಾವು ಅಂತಂದರೆ after, although, if, that, unless, whether, till, as, whenever, before, when, than, as if, while, because, still, whenever, once. So ಇವೆಲ್ಲವೂ ಸಬಾರ್ಡಿನೇಟಿಂಗ್ conjunctions. ನೋಡಿ examples, you go to school after your mother comes back. ಹಾಗಾದ್ರೆ ಇಲ್ಲಿ ಸಬಾರ್ಡಿನೇಟಿಂಗ್ ಏನು ಮಾಡಿದೆ, you go to school ಅನ್ನುವಂಥದ್ದು ಯಾವುದರ ಮೇಲೆ ಡಿಪೆಂಡ್ ಆಗಿದೆ? After your mother comes back ಅನ್ನುವಂಥ ಸೆಂಟೆನ್ಸ್ ಮೇಲೆ. ಸೊ ಆಫ್ಟರ್ ಅನ್ನೋದು ಏನು ಮಾಡಿದೆ, ಸಬಾರ್ಡಿನೇಟಿಂಗ್ ಕಂಜಂಕ್ಷನ್ ಆಗಿದೆ. ಅಂದರೆ your mother comes back ಅಂದರೆ ಈ ನಿನ್ನ ತಾಯಿ ಬಂದ ಮೇಲೆ ನೀನು ಹೋಗಬೇಕು. ಬರೀ you go to school ಅನ್ನೋದು ಕಂಪ್ಲೀಟ್ ಮೀನಿಂಗನ್ನು ಕೊಡಲ್ಲ.
ಬರೀ your mother comes back ಅನ್ನೋದು ಕಂಪ್ಲೀಟ್ ಮೀನಿಂಗನ್ನು ಕೊಡಲ್ಲ. ಸೊ ಈ ಎರಡಕ್ಕೂ ಕಂಪ್ಲೀಟ್ ಮೀನಿಂಗ್ ಕೊಟ್ಟಿದ್ದು ಯಾವುದಪ್ಪ ಅಂತಂದರೆ ಆಫ್ಟರ್ ಅನ್ನುವಂತಹ subordinating conjunction. She cannot pass unless she studies well. ನೋಡಿ, she cannot pass unless ಅನ್ನೋದು ಈ ಎರಡಕ್ಕೂ ಕಂಪ್ಲೀಟ್ ಮೀನಿಂಗನ್ನು ಕೊಟ್ಟಿದೆ. ಅಂದರೆ she cannot pass unless she studies well, ಅವಳು ಸರಿಯಾಗಿ ಚೆನ್ನಾಗಿ ಅಭ್ಯಾಸ ಮಾಡದೆ ಹೊರತು ಅವಳು ಪಾಸ್ ಆಗಲಿಕ್ಕೆ ಸಾಧ್ಯ ಇಲ್ಲ. If you invite me I will attend your marriage. ನೋಡಿ, ಇಫ್ ಅನ್ನುವಂಥ ಒಂದು ಕಂಜಕ್ಷನ್ ಬಂದಿದೆ ಇಲ್ಲಿ. ಅಂದರೆ if you invite me, ನೀನು ನನ್ನನ್ನು ಆಮಂತ್ರಿಸಿದರೆ ಮಾತ್ರ, I will attend your marriage, ಆವಾಗ ಮಾತ್ರ ನಾನು ನಿನ್ನ ಮದುವೆಗೆ ಬರ್ತೀನಿ. ಇನ್ನು correlative conjunctions. These conjunctions are used in pairs. ಅಂದರೆ ಇವು ಇಲ್ಲಿಯವರೆಗೂ ಸಬ್ ಆರ್ಡಿನೇಟಿಂಗು ಮತ್ತು ಕೋಆರ್ಡಿನೇಟಿಂಗು ಒಂದೊಂದಾಗಿ ಬಂದರೆ ಈ ಕೋ ರಿಲೇಟಿವ್ ಕಂಜಕ್ಷನ್ಸು ಎರಡೆರಡು ಕೂಡಿ ಬರ್ತವೆ, ಅಂದರೆ ಪೇರ್ಸ್ ಜೊತೆ ಜೊತೆಯಾಗಿ. For example, either or, neither nor, not only but also, between and, whether or, both and. So ಈ ರೀತಿಯಾಗಿ ಜೋಡಿ ಜೋಡಿಯಾಗಿ ಬರುವಂತಹ ಕಂಜಂಕ್ಷನ್ಸ್ಗಳೇ ಕೋ ರಿಲೇಟಿವ್ ಕಂಜಂಕ್ಷನ್ಸ್. ಎಕ್ಸಾಂಪಲ್ಸನ್ನು ನೋಡೋದಾದರೆ, you drink either tea or coffee. ನೋಡಿ, ಐದರ್ ಆರ್ ಅನ್ನುವಂಥ ಒಂದು ಕಂಜಂಕ್ಷನ್ ಕೋ ರಿಲೇಟಿವ್, ಅಂದರೆ ನೀನು ಟೀ ಆದರೂ ಕುಡಿಬೋದು ಅಥವಾ ಕಾಫಿ ಆದರೂ ಕುಡಿಬೋದು, ಅದಾದರೂ ಇದಾದರೂ ಅಂತ ಬರುತ್ತೆ. ಸೊ ಇನ್ನು next one, he can neither read nor write. ನೋಡಿ, ನೈದರ್ ನಾರ್ ಅಂದರೆ ಅದು ಇಲ್ಲ ಇದು ಇಲ್ಲ. ಐದರ್ ಆರ್ ಅಂದರೆ ಅದಾದರೂ ಇದಾದರೂ ಅಂತ ಆಗಿತ್ತು. ನೈದರ್ ನಾರ್ ಅಂದರೆ ಅದು ಇಲ್ಲ ಇದು ಇಲ್ಲ. So he can neither read, ಅವನಿಗೆ ಓದಲು ಬರುವುದಿಲ್ಲ ಬರೆಯಲು ಬರುವುದಿಲ್ಲ. Sudeep is not only actor but also director. So not only but also ಅಂದರೆ ಅದಲ್ಲದೆ ಇದು ಸಹ ಅನ್ನುವ ಅರ್ಥವನ್ನು ಕೊಡುತ್ತೆ. So Sudeep is not only actor, Sudeep ಬರೀ ಆ್ಯಕ್ಟರ್ ನಟ ಅಷ್ಟೇ ಅಲ್ಲ, ನಿರ್ದೇಶಕ ಕೂಡ ಹೌದು. We don't know whether mobile is good or bad. ನೋಡಿ, ವೆದರ್ ಆರ್ ಹೌದೋ ಅಲ್ಲವೋ ಅಂತ ಬರುತ್ತೆ ಇದು. We don't know whether mobile is good or bad, ನಮಗೆ ಗೊತ್ತಿಲ್ಲ ಮೊಬೈಲ್ ಒಳ್ಳೆಯದು ಅಥವಾ ಕೆಟ್ಟದ್ದು ಅಂತ. Keep this matter between and you and me. ನೋಡಿ, ಬಿಟ್ವೀನ್ ಆ್ಯಂಡ್ ಅನ್ನುವಂಥ ಕೋರಿಲೇಟಿವ್ ಕಂಜಕ್ಷನ್ ಇಲ್ಲಿ ಬರುತ್ತೆ. ಈ ಒಂದು ವಿಷಯ ನಮ್ಮಿಬ್ಬರ ಮಧ್ಯೆ ಇರಲಿ, between you and me. So ಈ ರೀತಿಯಾಗಿ ನಾವು ಕೋರಿಲೇಟಿವ್ ಕಂಜಂಕ್ಷನ್ಸನ್ನು ನಾವು ನೋಡ್ತೀವಿ. ಸೊ ಇವೆಲ್ಲವೂ ಕೂಡ ಏನಪ್ಪ ಅಂತಂದರೆ ಕೈಂಡ್ಸ್ ಆಫ್ conjunctions.